ಅಮೃತಜ್ಞಾನ ವಾಹಿನಿಗೆ ಸ್ವಾಗತ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಧನು, ಮಕರ, ಕುಂಭ ಮತ್ತು ಮೀನ ರಾಶಿಗಳ ವರ್ಷ ಭವಿಷ್ಯ ತಿಳಿಯೋಣ. ಧನು ರಾಶಿದ ಗುರುಗಳು ಆರನೇ ಮನೆಯಲ್ಲಿರುವರು. ಇಲ್ಲಿ ನಿಮಗೆ ಸ್ವಲ್ಪ ಅಹಿತಕರವಿರುವಿರಿ. ದಿನಚರಿ ಕ್ರಮವಾಗಿ ಇರುವುದಿಲ್ಲ. ಕೆಲಸಗಳು ಅಂದುಕೊಂಡಂತೆ ನಡೆಯುತ್ತಿಲ್ಲವೆನಿಸಬಹುದು. ಕೆಲಸದಲ್ಲಿ ನಿರಾಸಕ್ತಿ, ನಿಮ್ಮ ಸಹೋದ್ಯೋಗಿಗಳ ಸಹಕಾರವು ದೊರೆಯುವುದಿಲ್ಲ. ಊಟವು ಸಮಯಕ್ಕೆ ಸರಿಯಾಗಿ ಆಗುವುದಿಲ್ಲ. ಹಾಗಾಗಿ ಆರೋಗ್ಯವು ಸಹಕರಿಸುತ್ತಿಲ್ಲವೆಂಬ ಭಾವನೆ ಇರುವುದು. 14 ಮೇ ಗುರುಗಳು ನಿಮ್ಮ ಏಳನೇ ಮನೆಗೆ ಪ್ರವೇಶಿಸುವರು. ಅದಕ್ಕೆ ಮುಂಚಿತವಾಗಿ ನೀವು ನಿಮ್ಮ ದಿನಚರಿಯ ಕ್ರಮಗಳನ್ನು ಸರಿಪಡಿಸಿಕೊಳ್ಳಿ. ಆಹಾರ ಕ್ರಮ ಸರಿ ಮಾಡಿಕೊಳ್ಳದಿದ್ದಲ್ಲಿ 18 ಅಕ್ಟೋಬರ್ ಗುರುಗಳು ಅಷ್ಟಮ ಭಾವಕ್ಕೆ ಪ್ರವೇಶಿಸಿದಾಗ ಆರೋಗ್ಯ ಸಮಸ್ಯೆಗಳು ಬರುವುದು. ಧ್ಯಾನ, ಯೋಗವನ್ನು ನಿತ್ಯ ಕ್ರಮವಾಗಿ ಮಾಡಿಕೊಳ್ಳಿ. ಕೆಲಸದಲ್ಲಿ ಸಾಮಾನ್ಯವಾಗಿರುವುದು. ಕೆಲಸದ ಬದಲಾವಣೆ ಅಥವಾ ನಿಮ್ಮ ಪ್ರೊಫೆಷನ್ ಬದಲಾಯಿಸುವ ಯೋಚನೆ ಇದ್ದರೆ ಸಮಯ ಉತ್ತಮವಲ್ಲದಿದ್ದರೂ ಸಾಧಾರಣ ಇರುವುದು. ಹಾಗೆ ಮಾಡುವುದಿದ್ದಲ್ಲಿ ಫೆಬ್ರವರಿಯಿಂದ ಮಾರ್ಚ್ ಒಳಗೆ ಮಾಡಿಕೊಳ್ಳಿ. ಹಿಂದಿನ ವರ್ಷ ಖರ್ಚುಗಳು ಹೆಚ್ಚಾಗಿರಬಹುದು, ಆದರೆ ಈ ವರ್ಷ ನಿಯಂತ್ರಣ. 14 ಮೇ ಗುರುಗಳು ನಿಮ್ಮ ಏಳನೆಯ ಮನೆ ಪ್ರವೇಶಿಸುವರು. ಒಳ್ಳೆಯ ಪರಿಣಾಮಗಳನ್ನು ಬೀರುವರು. ಇದುವರೆಗೂ ನಿಮ್ಮ ಮದುವೆಯ ವಿಷಯದಲ್ಲಿದ್ದ ಸಮಸ್ಯೆಗಳು ನಿವಾರಣೆಯಾಗಿ ಕಂಕಣ ಕೂಡಿ ಬರುವುದು. ನಿಮ್ಮ ಆರೋಗ್ಯ ಉತ್ತಮವಾಗುವುದು. ಮನೆಯಲ್ಲಿ ಸೌಖ್ಯ ಹೆಚ್ಚುವುದು. ಈ ಸಮಯದಲ್ಲಿ ಮನೆಯನ್ನು ಖರೀದಿಸುವ ಸಾಧ್ಯತೆ ಇದೆ. ಹೊಸ ಕೆಲಸಕ್ಕೆ ಅವಕಾಶಗಳು ಕೂಡಿ ಬರುವುದು. ಹೂಡಿಕೆಗಳಿಗೆ ಹೊಸ ಮಾರ್ಗಗಳನ್ನು ಹುಡುಕುವಿರಿ, ಅದು ದೊರೆಯುವುದು ಕೂಡ. ನಿಮ್ಮ ವ್ಯಕ್ತಿತ್ವ ಉತ್ತಮವಾಗಿರುವುದು. ಹಾಗಾಗಿ ಉನ್ನತ ಮಟ್ಟದ ಗಣ್ಯರ ಸ್ನೇಹ ಹಾಗೂ ಪರಿಚಯ. ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಮೆಚ್ಚುಗೆ ಹೆಚ್ಚುವುದು. ನಿಮ್ಮ ಮನಸ್ಸು ಸಕಾರಾತ್ಮಕತೆಯಿಂದ ತುಂಬಿರುವುದು. ವಿಷಯಗಳನ್ನು ಕಲಿಯಲು ಪ್ರಯತ್ನಿಸುವಿರಿ, ಅದರಲ್ಲೂ ನಿಮಗೆ ಯಶಸ್ಸು ದೊರೆಯುವುದು. ಸಣ್ಣ ಮತ್ತು ದೂರ ಪ್ರಯಾಣಗಳನ್ನು ಮಾಡುವಿರಿ. ವಿದ್ಯಾರ್ಥಿಗಳು ಈ ಸಮಯದಲ್ಲಿ ತಮ್ಮ ಅಧ್ಯಯನದಲ್ಲಿ ತುಂಬಾ ಉತ್ತಮವಾಗಿ ನಿರ್ವಹಿಸುವರು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವವರಿಗೆ ಸಮಯ ಅನುಕೂಲಕರವಿದೆ. Media, motivational speakers, content creator, social media, sales ಮತ್ತು ಮಾರ್ಕೆಟಿಂಗ್ ಅವರು ಉತ್ತಮವಾಗಿ ನಿರ್ವಹಿಸುವರು. ಅಕ್ಟೋಬರ್ 18 ಗುರುಗಳು ನಿಮ್ಮ ಎಂಟನೇ ಮನೆಗೆ ಪ್ರವೇಶಿಸುವರು. ಉತ್ತಮವಲ್ಲ. ಇದು ಡಿಸೆಂಬರ್ 4ರವರೆಗೂ ಇರುವುದು. ಮನ ಶಾಂತಿ ಇರುವುದಿಲ್ಲ. ಒತ್ತಡಗಳು ತುಂಬಿರುವುದು. ಸಂಗಾತಿಯೊಂದಿಗೆ ಅಥವಾ ಸಂಗಾತಿಯ ಪೋಷಕರೊಂದಿಗೆ ಅಸಮಾಧಾನಗಳಾಗುವುದು. ಆಧ್ಯಾತ್ಮಕ್ಕೆ ಸಮಯ ಉತ್ತಮವಿರುವುದು. ಅಸ್ಟ್ರಾಲಜಿ, ಹೀಲಿಂಗ್, ರೇಖಿ, ತಂತ್ರಮಂತ್ರ ಕಲಿಯಲು ಉತ್ತಮವಿದೆ. ಆರೋಗ್ಯ ವಿಷಯದಲ್ಲಿ ಎಚ್ಚರಿಕೆ ವಹಿಸಿದರೆ ಈ ಸಮಯವು ಸಾಮಾನ್ಯವಾಗಿ ಕಳೆಯಬಲ್ಲಿರಿ. ಡಿಸೆಂಬರ್ 5 ಗುರುಗಳು ಏಳನೇ ಭಾವಕ್ಕೆ ಬರುವರು. 2 ಜೂನ್ 2025ರವರೆಗೂ ಇಲ್ಲೇ ಇದ್ದು ಮೇಲೆ ತಿಳಿಸಿದ ಉತ್ತಮ ಫಲ ನೀಡುವರು. ಶನಿಯು ನಿಮ್ಮ 2 ಮತ್ತು 3ನೇ ಭಾವದ ಸ್ವಾಮಿಯಾಗಿ ಮೂರನೇ ಭಾವದಲ್ಲಿ ಮಾರ್ಚ್ 30ರವರೆಗೂ ಇರುವರು. ಈ ತಿಂಗಳಿನಲ್ಲಿ ನಿಮ್ಮ ಪೆಂಡಿಂಗ್ ಕೆಲಸಗಳನ್ನು ಮುಗಿಸಿಕೊಳ್ಳಲು ಪ್ರಯತ್ನಿಸಿ, ಏಕೆಂದರೆ ಮೂರನೇ ಮನೆಯಲ್ಲಿದ್ದಾಗ ದೊರೆತ ನೆಮ್ಮದಿ ಮುಂದೆ ಶನಿ ಆರನೇ ಮನೆ ಪ್ರವೇಶಿಸುವವರೆಗೂ ಕಾಯಬೇಕಾಗಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳಿದ್ದರೆ ಅಥವಾ ಆಸ್ತಿಯ ವಿಚಾರಗಳು ಇನ್ನಿತರ ಕೆಲಸಗಳನ್ನು ಮಾರ್ಚ್ 30ರೊಳಗೆ ಪೂರ್ಣಗೊಳಿಸಿ, ಅವು ಪೂರ್ಣಗೊಳ್ಳುವುದು.
ಶನಿ ನಾಲ್ಕನೇ ಮನೆಗೆ ಬಂದಾಗ ಕೆಲಸದಲ್ಲಿ ವಿಳಂಬವಿರುವುದು, ಶಿಸ್ತು ಮತ್ತು ಬದ್ಧತೆಯಿಂದ ಜವಾಬ್ದಾರಿಗಳನ್ನು ಸ್ವೀಕರಿಸಿ. ಮನೆಯಲ್ಲಿ ಅಸೌಖ್ಯವಿರುವುದು, ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆಗಳಾಗುವುದು, ತಾಯಿ ಮತ್ತು ತಂದೆಯ ಆರೋಗ್ಯವನ್ನು ನೋಡಿಕೊಳ್ಳಬೇಕಾದ ಸಮಯ, ನಿಮಗೆ ಹೆಚ್ಚಿನ ಪರಿಶ್ರಮವಿರುವುದು, ಆರೋಗ್ಯದಲ್ಲಿ ಸಮಸ್ಯೆಯಾಗುವುದು, ನಿಮ್ಮ ಕಂಫರ್ಟ್ ಝೋನ್ನಿಂದ ಅಂದರೆ ಆರಾಮದಾಯಕ ವಲಯದಿಂದ ಹೊರಬಂದು ಕೆಲಸ ಮಾಡಬೇಕಾಗುವುದು. ಕೆಲಸಗಳಲ್ಲಿ ಲೋಪಗಳನ್ನು ಹುಡುಕುವ ಬದಲು ಅದನ್ನು ಹೇಗೆ ಕ್ರಮವಾಗಿ ನಿರ್ವಹಿಸಬೇಕೆಂಬುದರ ಬಗ್ಗೆ ಆಲೋಚಿಸಿ ಶ್ರದ್ಧೆಯಿಂದ ಶ್ರಮಪಡಿ. ಶನಿ ನಿಮ್ಮಿಂದ ಬಯಸುವುದು ಇಷ್ಟೇ. ಕೆಲಸದಲ್ಲಿ ಮಂದಗತಿರುವುದು. ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಮುಂದುವರೆಯಿರಿ. ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು, ನಿಭಾಯಿಸುವಿರಿ, ಏಕೆಂದರೆ ಇನ್ನಿತರ ಗ್ರಹಗಳ ಸಹಕಾರವಿರುವುದು. ಮಾರ್ಚ್ 30ರಿಂದ 18 ಮೇವರೆಗೂ ಶನಿ ರಾಹುಯುತಿ ಇರುವುದರಿಂದ ಸ್ವಲ್ಪ ಸಮಸ್ಯೆದಾಯಕ ಸಮಯವಾಗಿರುವುದು. ಈ ಸಮಯದಲ್ಲಿ ವಿಶೇಷ ಎಚ್ಚರಿಕೆ ವಹಿಸಬೇಕು, ಏಕೆಂದರೆ ತಾಯಿ ಆರೋಗ್ಯದಲ್ಲಿ ಏರುಪೇರುಗಳಾಗಬಹುದು, ಮನೆಯಲ್ಲಿ ಸೌಖ್ಯ ಕಮ್ಮಿಯಾಗುವುದು, ಆಸ್ತಿಯ ವಿವಾದಗಳು ಬರಬಹುದು, ಪಿತ್ರಾರ್ಜಿತ ವಿವಾದಗಳಾಗಬಹುದು. ಹಣಕಾಸಿನ ನಿರ್ಧಾರಗಳನ್ನು ತರಾತುರಿಯಲ್ಲಿ ತೆಗೆದುಕೊಳ್ಳಬೇಡಿ. ಹೊರಗಿನವರ ಅತಿಯಾದ ಹಸ್ತಕ್ಷೇಪ ಆಗದಂತೆ ನೋಡಿಕೊಳ್ಳಿ. ಪರಿಹಾರಕ್ಕಾಗಿ ಹನುಮನ ಪೂಜೆ ಮಾಡಿ, ಬಡವರಿಗೆ ಕೈಲಾದ ದಾನ ಮಾಡಿ, ವಿಷ್ಣು ಸಹಸ್ರನಾಮ ಪಠಿಸಿ. ರಾಹು ಮೇ 18ರವರೆಗೂ ನಾಲ್ಕನೇ ಮನೆಯಲ್ಲಿ ಇರುವರು. ಮನೆಯಲ್ಲಿ ಅಶಾಂತ ವಾತಾವರಣ, ದಂಪತಿಗಳಲ್ಲಿ ವಾಗ್ವಿವಾದಗಳು, ತಾಯಿ ಆರೋಗ್ಯದಲ್ಲಿ ಸಮಸ್ಯೆ ಮತ್ತು ನಿಮಗೆ ಹೃದಯ ಸಂಬಂಧಿ ಕಾಯಿಲೆ ಇದ್ದರೆ ಎಚ್ಚರಿಕೆ ವಹಿಸಿ. 18 ಮೇ ನಂತರದಲ್ಲಿ ರಾಹು ನಿಮ್ಮ ಮೂರನೇ ಮನೆಗೆ ಪ್ರವೇಶಿಸುವರು. ಇದು ರಾಹುವಿಗೆ ಉತ್ತಮವಾದ ಭಾವ. ಶನಿ ಮೂರನೇ ಮನೆಯಲ್ಲಿ ನೀಡುವ ಶುಭ ಫಲ ರಾಹುವು ಮೂರನೇ ಮನೆಯಲ್ಲಿ ನೀಡುವರು. ಹಾಗಾಗಿ ಶನಿಯ ನಾಲ್ಕನೇ ಮನೆಯ ಪ್ರಭಾವಗಳು 1.5 ವರ್ಷ ನಿಮ್ಮನ್ನು ಅಷ್ಟಾಗಿ ಬಾಧಿಸುವುದಿಲ್ಲ. ರಾಹುವಿನ ಮೂರನೇ ಮನೆಯ ಪ್ರವೇಶದಿಂದ ನಿಮ್ಮ ಪರಾಕ್ರಮದಲ್ಲಿ ವೃದ್ಧಿ, ಹೊಸ ಪ್ರಾಜೆಕ್ಟ್ಗಳನ್ನು ಪ್ರಾರಂಭಿಸುವಿರಿ, ಅದರಲ್ಲಿ ಯಶಸ್ಸನ್ನು ಕಾಣುವಿರಿ. ನಿಮ್ಮ ಶಕ್ತಿಯ ಮಟ್ಟ ಹೆಚ್ಚಿರುವುದು. ರೋಗ, ಋಣ ಮತ್ತು ಶತ್ರುಗಳ ಮೇಲೆ ವಿಜಯ ಸಾಧಿಸುವಿರಿ. ಯಾತ್ರೆಗಳಿಂದ ಲಾಭ ದೊರೆಯುವುದು. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮವಾಗಿ ನಿರ್ವಹಿಸುವರು. ಬರಹಗಾರರು, ಕಂಟೆಂಟ್ ರೈಟರ್, ಸೋಷಿಯಲ್ ಮೀಡಿಯಾ ಹಾಗೂ ಪಬ್ಲಿಷಿಂಗ್ ಕ್ಷೇತ್ರದವರಿಗೆ ರಾಹು ಹೆಚ್ಚಿನ ಫಲಿತ ನೀಡುವರು. ನಿಮ್ಮ ಕಿರಿಯ ಒಡಹುಟ್ಟಿದವರು ಈ ಸಮಯದಲ್ಲಿ ಚೆನ್ನಾಗಿ ನಿರ್ವಹಿಸುವರು. ಕೆಲಸದ ಹೊಸ ಅವಕಾಶಗಳು ದೊರೆಯುವುದು. ಆಸ್ತಿ ಖರೀದಿ ಅವಕಾಶವನ್ನು ರಾಹು ನೀಡಬಹುದು. ಇನ್ನು ಉತ್ತಮ ಫಲಿತಕ್ಕಾಗಿ ದುರ್ಗಾದೇವಿಯ ಪೂಜೆ ಮಾಡಿ. ವರ್ಷಾರಂಭದಲ್ಲಿ ಕೇತು 10ನೇ ಮನೆಯಲ್ಲಿರುವರು. ಅಂದರೆ ಕೆರಿಯರ್ ಭಾವದಲ್ಲಿ ಕೇತು ಯಾವುದೇ ಭಾವಕ್ಕೆ ಬಂದರೂ ಆ ಭಾವದಲ್ಲಿ ನಿರಾಸಕ್ತಿ ಅಥವಾ ವಿರಕ್ತಿ ಮನೋಭಾವ ನೀಡುವರು. ಹಾಗಾಗಿ ನೀವು ಕೆಲಸದ ವಿಷಯದಲ್ಲಿ ಹೆಚ್ಚಿನ ಗಮನ ವಹಿಸಬೇಕು. ಕೆಲಸದ ಸ್ಥಳದಲ್ಲಿ ಯಾರೊಂದಿಗೂ ವಾದ ವಿವಾದಗಳಿಗೆ ಇಳಿಯಬೇಡಿ. ನಿಮ್ಮ ಕೆಲಸದಲ್ಲಿ ನಿಮಗೆ ಮನಸ್ಸಿರುವುದಿಲ್ಲ, ನಿಮಗೆ ಸಮಸ್ಯೆಗಳಾಗಬಹುದು, ಟಾರ್ಗೆಟ್ ಪೂರ್ಣಗೊಳಿಸಲು ಕಷ್ಟವಾಗಬಹುದು.
18 ಮೇ ನಂತರ ಕೇತು 9ನೇ ಮನೆ ಪ್ರವೇಶಿಸುವರು. ಇಲ್ಲಿ ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚು ಆಸಕ್ತಿ ವಹಿಸುವಿರಿ. ಅಧ್ಯಾತ್ಮದಲ್ಲಿ ತೊಡಗುವುದರಿಂದ 4ನೇ ಮನೆ ಶನಿಯ ಪ್ರಭಾವಗಳನ್ನು ನಿಭಾಯಿಸಬಲ್ಲಿರಿ. ಗುರುಗಳ ಮತ್ತು ರಾಹುವಿನ ಅನುಗ್ರಹವಿರುವುದರಿಂದ ಅಂತ ದೊಡ್ಡ ಸಮಸ್ಯೆಗಳೇನು ಕಾಡುವುದಿಲ್ಲ. 9ನೇ ಕೇತು ವಿದೇಶಿ ಯಾತ್ರೆ ಮಾಡಿಸಬಹುದು. ತಂದೆಯೊಂದಿಗೆ ವಿವಾದಗಳು ಇಲ್ಲವೇ ತಂದೆ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ಪರಿಹಾರಕ್ಕಾಗಿ ಗಣೇಶನ ಪೂಜೆ ಮಾಡಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ. ಈ ವರ್ಷ ನಿಮ್ಮ ಜೀವನದಲ್ಲಿ ನಡೆದೇ ನಡೆಯುವ ಘಟನೆಗಳು. ಶನಿಯು 4ನೇ ಭಾವಕ್ಕೆ ಬಂದರು ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರುವುದಿಲ್ಲ. ಪರಿಶ್ರಮ ಮತ್ತು ಜವಾಬ್ದಾರಿಗಳು ಹೆಚ್ಚುವುದು. 3ನೇ ಮನೆ ರಾಹುವಿನಿಂದಾಗಿ ಹೊಸ ಪರಿಚಯ, ಹೊಸ ಸ್ನೇಹಿತರು ನಿಮಗೆ ನೀಚ ಮಿತ್ರರಾಗಿ ಪರಿವರ್ತನೆ ಆಗುತ್ತಾರೆ. ಎಚ್ಚರವಿರಲಿ. ವಿವಾಹ ಯೋಗವಿದೆ. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನ ಪ್ರಾಪ್ತಿ. ಮಕರ ರಾಶಿ ಗುರುಗಳು ವರ್ಷದ ಆರಂಭದಿಂದ ಮೇ 13ರವರೆಗೂ 5ನೇ ಮನೆಯಲ್ಲಿರುವರು. 5ನೇ ಮನೆಯ ಗುರು ಶುಭದಾಯಕ ಹಾಗೂ 5ನೇ ಮನೆಯ ಕಾರಕರು. ವಿದ್ಯಾರ್ಥಿಗಳಿಗೆ ಈ ಸಮಯ ತುಂಬಾ ಉತ್ತಮವಾಗಿದೆ. ಪ್ರಾಥಮಿಕ ಶಾಲೆಯಿಂದ ಕಾಲೇಜು ಮತ್ತು ಸಂಶೋಧನಾ ವಿದ್ಯಾರ್ಥಿಗಳಿಗೂ ಉತ್ತಮವಾಗಿದೆ. ಹಾಗಾಗಿ ಮೇ 13ರ ಒಳಗೆ ಏನಾದರೂ ಶಿಕ್ಷಣ ಸಂಬಂಧಿ ವಿಷಯಗಳನ್ನು ಸಾಧಿಸಿಕೊಳ್ಳಲು ಒಳ್ಳೆಯ ಸಮಯ. ಫ್ಯಾಮಿಲಿ ಸ್ಟಾರ್ಟ್ ಮಾಡಲು ಬಯಸುತ್ತಿರುವವರು, ಮಕ್ಕಳ ಅಪೇಕ್ಷೆಯಲ್ಲಿರುವವರು, ಐವಿಎಫ್ ಸರೋಗೆಸಿಗೆ ಪ್ರಯತ್ನಿಸುತ್ತಿರುವವರಿಗೂ ತುಂಬಾ ಅನುಕೂಲಕರ ಸಮಯ. ಮಕ್ಕಳ ವಿಷಯದಲ್ಲೂ ಒಳ್ಳೆಯ ಸುದ್ದಿಯನ್ನು ಕೇಳುವಿರಿ. ನೀವು ಕ್ರಿಯಾತ್ಮಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುತ್ತಿದ್ದರೆ, ಅಂದರೆ ನಟನೆ, ಗೀತಗಾರರು ಆಗಿದ್ದಲ್ಲಿ ಇದು ತುಂಬಾ ಉತ್ತಮ ಸಮಯ. ಪ್ರೇಮ ಪ್ರಾರಂಭಕ್ಕೂ ಸಮಯ ಸಹಕರಿಸುವುದು. ಸ್ಪೆಕ್ಯುಲೇಷನ್ನಿಂದ ಲಾಭ ಸಿಗುವುದು. ವಿದೇಶ ಹೋಗಬಯಸುವವರಿಗೆ ಮಾರ್ಗ ಪ್ರಶಸ್ತವಾಗುವುದು. ಹೊಸ ಕೆಲಸಕ್ಕಾಗಿ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದರೆ ಕೆಲಸ ಸಿಗುವ ಸಾಧ್ಯತೆ ಇದೆ. ನಿಮ್ಮ ಐಡಿಯಾಗಳಿಂದ ಜನರ ಮೆಚ್ಚುಗೆ ಪಡೆಯುವಿರಿ, ಮಾನ ಸನ್ಮಾನ ಪಡೆಯುವಿರಿ. ಸ್ಟಾರ್ಟ್ಅಪ್ಗಳನ್ನು ಪ್ರಾರಂಭಿಸಬಹುದು. ಗುರುಗಳು ಮೇ 18ರ ನಂತರ 6ನೇ ಭಾವಕ್ಕೆ ಬರುವರು. ಅಷ್ಟು ಉತ್ತಮವಲ್ಲದ ಭಾವ, ಆರೋಗ್ಯ ಸಮಸ್ಯೆಗಳು ಬರಬಹುದು. ಗುರುಗಳು ದೃಷ್ಟಿಸುವ ಮನೆಗಳಲ್ಲಿ 10ನೇ ಭಾವದಿಂದ ಕೆಲಸಕ್ಕಾಗಿ ಹುಡುಕುತ್ತಿರುವವರಿಗೆ ಸಾಧಾರಣವಾಗಿದೆ. ಕೆಲಸದಲ್ಲಿ ಹೆಚ್ಚಿನ ಪರಿಶ್ರಮವಿರುವುದು, ಖರ್ಚುಗಳು ಹೆಚ್ಚಾಗುವುದು, ಅದು ಮದುವೆ, ಮನೆ ಕಟ್ಟಲು ಇಂತಹ ಶುಭ ಕಾರ್ಯಗಳಿಗೆ ವ್ಯಯವಾಗುವುದು, ಅನಾವಶ್ಯಕ ಯಾತ್ರೆಗಳಿರುವುದು. ಆಧ್ಯಾತ್ಮಿಕಕ್ಕೆ ಈ ಚಲನೆ ತುಂಬಾ ಉತ್ತಮವಿರುವುದು. ದಾನ ಧರ್ಮಗಳನ್ನು ಮಾಡಬಹುದು. ಸೇವಿಂಗ್ ಸಾಮಾನ್ಯವಾಗಿ ಇರುವುದು. ಅಕ್ಟೋಬರ್ 18 ಗುರು ನಿಮ್ಮ 7ನೇ ಭಾವಕ್ಕೆ ಪ್ರವೇಶ ಮಾಡುವರು. ಇಲ್ಲಿ ಸಮಯ ಡಿಸೆಂಬರ್ 5ರವರೆಗೆ ಉತ್ತಮವಾಗಿದೆ. ಮದುವೆಯ ಅಪೇಕ್ಷೆಯಲ್ಲಿ ಇರುವವರಿಗೆ ಕಂಕಣ ಕೂಡಿ ಬರುವುದು. ನೀವು ವ್ಯವಹಾರಗಳ ಡೀಲ್ಗಳ ಒಪ್ಪಂದಕ್ಕೆ ತೊಡಕುಗಳಿದ್ದರೆ ನಿವಾರಣೆಯಾಗುವುದು. ಡಿಸೆಂಬರ್ 4ರ ನಂತರದಲ್ಲಿ ಮತ್ತೆ 6ನೇ ಭಾವಕ್ಕೆ ಬಂದು ಜೂನ್ 2, 2026ರವರೆಗೂ ಅಲ್ಲೇ ಉಳಿಯುವರು. ಮತ್ತೆ ಮೊದಲು ತಿಳಿಸಿದ 6ನೆಯ ಮನೆ ಫಲಗಳನ್ನು ಪಡೆಯುವಿರಿ. ನಿತ್ಯ ಗುರುಬೀಜ ಮಂತ್ರ ಪಠಿಸಿ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ.
ಶನಿಯ ಮೂರನೇ ಮನೆಗೆ ಪ್ರವೇಶ ನಿಮ್ಮ ಸಾಡೆ ಸಾತಿ ಮುಕ್ತಾಯವಾಗುವುದು. 7.5 ವರ್ಷ ನೀವು ಪಟ್ಟ ನೋವು ಯಾತನೆ ಮುಕ್ತಾಯಗೊಳ್ಳುವುದು. ಒಳ್ಳೆಯ ದಿನ ಪ್ರಾರಂಭವಾಗುವುದು. 29 ಮಾರ್ಚ್ವರೆಗೂ ಶನಿಯ ಪ್ರಭಾವ ಸ್ವಲ್ಪ ಸಹಿಸಿಕೊಳ್ಳಿ. ಕೊನೆಯಲ್ಲಿ ಹೆಚ್ಚಿನ ಸಮಸ್ಯೆ ನೀಡುವರು, ಧೈರ್ಯಗೆಡಬೇಡಿ. ಕೊನೆಯಲ್ಲಿ ಸಾಕಪ್ಪ ಎನಿಸುವಷ್ಟು ನೋವು ನೀಡುವರು. ರಾಜ ಸತ್ಯಹರಿಶ್ಚಂದ್ರರನ್ನು ಬಿಟ್ಟಿರಲಿಲ್ಲ. ರಾಜ್ಯ, ಸಂಪತ್ತು, ಮಡದಿ, ಮಗನನ್ನ ಕಳೆದುಕೊಂಡು ನಿಂತಿದ್ದ ಹರಿಶ್ಚಂದ್ರನ ಬಳಿ ಶನಿ ಬಂದಾಗ ರಾಜ ಹೇಳ್ತಾರೆ, ಶನಿದೇವ, ನನ್ನ ಬಳಿ ಈ ಪ್ರಾಣ ಒಂದು ಬಿಟ್ಟು ಇನ್ನೇನೂ ಉಳಿದಿಲ್ಲ, ಇದನ್ನು ತೆಗೆದುಕೋ ಅಂದಾಗ ಶನಿದೇವ ಹೇಳ್ತಾರೆ, ನಿನ್ನ ಕರ್ಮ ಕಳೆಯಿತು, ಇನ್ನೂ ತೆಗೆದುಕೊಳ್ಳುವುದೇನೂ ಇಲ್ಲ, ಕೊಡುವುದೊಂದೇ ಅಂತ ಹೇಳಿ ಅವರು ಕಳೆದುಕೊಂಡದೆಲ್ಲ ನೀಡ್ತಾರೆ. ಹಾಗಾಗಿ ನಿಮಗೂ ನೀಡಲಿದ್ದಾರೆ. ಪರಾಕ್ರಮ ಹೆಚ್ಚಿಸುವರು. ನಿಮ್ಮ ಆತ್ಮವಿಶ್ವಾಸ ಹೆಚ್ಚುವುದು. ಸಾಡೆ ಸಾತಿಯ ಸಮಯದಲ್ಲಿ ನಿಮಗೆ ನಿಮ್ಮ ಮೇಲೆ ವಿಶ್ವಾಸವಿಲ್ಲದಂತಾಗಿತ್ತು. ಮಾರ್ಚ್ 30 ನಂತರ ನಿಮ್ಮ ಮಾತಲ್ಲಿ, ಕೆಲಸಗಳಲ್ಲಿ ಆತ್ಮಸ್ಥೈರ್ಯ ಕಾಣುವುದು. ಹೊಸ ಪ್ರಾಜೆಕ್ಟ್ಗಳು ಮಾಡಲು ಆರಂಭಿಸುವಿರಿ. ಅರ್ಧಕ್ಕೆ ನಿಂತ ಕೆಲಸಗಳನ್ನು ಪೂರ್ಣಗೊಳಿಸುವಿರಿ. ನಿಮ್ಮ ಕಾನ್ಫಿಡೆನ್ಸ್ ಮತ್ತು ವಾಕ್ಚಾತುರ್ಯದಿಂದ ನಿಮಗೆ ಹೆಚ್ಚಿನ ಕೆಲಸಗಳು ದೊರೆತು ನಿಮಗೆ ಹಣ ಸಂಚಯನವಾಗುವುದು. ಸೇವಿಂಗ್ಸ್ ಹೆಚ್ಚುವುದು. ಆದಾಯದ ಮೂಲಗಳು ಕೂಡ ಹೆಚ್ಚುವವು. ನಿಮ್ಮನ್ನು ನಿಂದನೆ ಮಾಡಿದವರಿಂದಲೇ ಹೊಗಳಲ್ಪಡುವಿರಿ. ಕಳೆದುಕೊಂಡ ಗೌರವ ಮರ್ಯಾದೆಗಳು ಪುನಃ ಪಡೆಯುವಿರಿ. ಬಿಟ್ಟು ಹೋದ ಸ್ನೇಹಿತರು, ನೆಂಟರು ಮತ್ತೆ ಸೇರುವರು. ಕಷ್ಟಗಳು ಒಂದೊಂದೇ ಮಾಯವಾಗುತ್ತಾ ಹೋಗುವುದು. ಶತ್ರುಗಳು ನಿಮ್ಮಿಂದ ದೂರ ಉಳಿಯುವರು. ನಿಮಗೆ ಆರೋಗ್ಯ ಸಮಸ್ಯೆಗಳಿದ್ದಲ್ಲಿ ಈಗ ಪರಿಹಾರ ದೊರೆಯುವುದು. ಕೆಲಸದ ಕಾರಣಕ್ಕಾಗಿ ಯಾತ್ರೆ ಮಾಡುವಿರಿ, ಅದರಿಂದ ಅನುಕೂಲವಾಗುವುದು. ವಿದ್ಯಾರ್ಥಿಗಳಿಗೆ ಉತ್ತಮವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿದ್ದರೆ ಸಮಯ ಅನುಕೂಲಕರವಾಗಿದೆ. ಹೊಸ ಕೆಲಸ, ಹೊಸ ವ್ಯಾಪಾರ ಪ್ರಾರಂಭಿಸಲು ಉತ್ತಮ. ವಿದೇಶ ಸಂಬಂಧಗಳು ಏರ್ಪಡುವುದು. ಉದ್ಯೋಗಕ್ಕಾಗಿ ವಿದೇಶಕ್ಕೆ ಹೋಗ ಬಯಸುತ್ತಿದ್ದರೆ ಗುರುಗಳ ಮತ್ತು ಶನಿಯ ಅನುಗ್ರಹ ದೊರೆತು ವಿದೇಶಯಾನ ಮಾಡುವಿರಿ. ಆಸ್ತಿ ಖರೀದಿಸಬಹುದು. ಇನ್ನು 2.5 ವರ್ಷಗಳ ಕಾಲ ಶನಿಯು ನಿಮ್ಮನ್ನು ಅನುಗ್ರಹಿಸುವರು. 30 ಮಾರ್ಚ್ರಿಂದ ಶನಿ ರಾಹು ಯುತಿ ಇರುವುದರಿಂದ ಎಚ್ಚರಿಕೆ ವಹಿಸಿ. ನೀವು ಕೆಟ್ಟ ಸಂದರ್ಭಗಳಲ್ಲಿ ಸಿಲುಕಬಹುದು. ಬೇರೆಯವರ ಜಗಳಗಳಿಗೆ ಹೋಗಬೇಡಿ. ವಿವಾದಗಳಿಂದ ದೂರವಿರಿ. ನಿಮ್ಮ ಕಿರಿಯ ಒಡಹುಟ್ಟಿದವರೊಡನೆ ಮತ್ತು ನೆರೆಹೊರೆಯವರೊಡನೆ ವಿವಾದಗಳಲ್ಲಿ ತೊಡಗಬೇಡಿ. ನಿಮ್ಮ ಒಡಹುಟ್ಟಿದವರಿಗೆ ನಿಮ್ಮ ಸಹಾಯದ ಅವಶ್ಯಕತೆ ಇರಬಹುದು, ತಿಳಿದು ಸಹಾಯ ಮಾಡಿ. ಸಾಡೆಸಾತಿಯ ಸಮಯದಲ್ಲಿ ನೀವು ಕಳೆದುಕೊಂಡ ವಸ್ತು ವಿಷಯಗಳ ಮಹತ್ವ ನಿಮಗೆ ಈಗಾಗಲೇ ತಿಳಿದು ಬಂದಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲವನ್ನೂ ಎಚ್ಚರಿಕೆಯಿಂದ ನಿರ್ವಹಿಸುವಿರಿ. ಪರಿಹಾರವಾಗಿ ದೇವಿ ಪೂಜೆ, ಕಾಲಭೈರವರ ಆರಾಧನೆ ಮಾಡಿ. ಸಾಧ್ಯವಾದರೆ ವಿಷ್ಣು ಸಹಸ್ರನಾಮ ಪಠಿಸಿ. ವರ್ಷದ ಆರಂಭದಿಂದ ಮೇ 18ರವರೆಗೂ ರಾಹು ನಿಮ್ಮ ಮೂರನೇ ಮನೆಯಲ್ಲಿ ಇರುವರು, ಒಳ್ಳೆಯ ಪರಿಣಾಮ ನೀಡುವರು.
ರಾಹುವಿನ ಮೂರನೇ ಮನೆಯ ಪ್ರವೇಶದಿಂದ ನಿಮ್ಮ ಪರಾಕ್ರಮದಲ್ಲಿ ವೃದ್ಧಿ, ಹೊಸ ಪ್ರಾಜೆಕ್ಟ್ಗಳನ್ನು ಪ್ರಾರಂಭಿಸುವಿರಿ, ಅದರಲ್ಲಿ ಯಶಸ್ಸನ್ನು ಕಾಣುವಿರಿ, ನಿಮ್ಮ ಶಕ್ತಿಯ ಮಟ್ಟ ಹೆಚ್ಚಿರುವುದು. ರೋಗ, ಋಣ ಮತ್ತು ಶತ್ರುಗಳ ಮೇಲೆ ವಿಜಯ ಸಾಧಿಸುವಿರಿ. ಯಾತ್ರೆಗಳಿಂದ ಲಾಭ ದೊರೆಯುವುದು. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮವಾಗಿ ನಿರ್ವಹಿಸುವರು. ಬರಹಗಾರರು, ಕಂಟೆಂಟ್ ರೈಟರ್, ಸೋಷಿಯಲ್ ಮೀಡಿಯಾ ಹಾಗೂ ಪಬ್ಲಿಷಿಂಗ್ ಕ್ಷೇತ್ರದವರಿಗೆ ರಾಹು ಹೆಚ್ಚಿನ ಫಲಿತ ನೀಡುವರು. ನಿಮ್ಮ ಕಿರಿಯ ಒಡಹುಟ್ಟಿದವರು ಈ ಸಮಯದಲ್ಲಿ ಚೆನ್ನಾಗಿ ನಿರ್ವಹಿಸುವರು. ಕೆಲಸದ ಹೊಸ ಅವಕಾಶಗಳು ದೊರೆಯುವುದು. ಆಸ್ತಿ ಖರೀದಿ ಅವಕಾಶವನ್ನು ರಾಹು ನೀಡಬಹುದು. ಪೊಲೀಸ್, ರಕ್ಷಣಾ ಸಂಸ್ಥೆಗಳಿಗೆ ಸಂಬಂಧಿಸಿದ ಕ್ಷೇತ್ರಗಳಿಗೆ ಸಂಬಂಧಿಸಿದವರಿಗೆ ಉತ್ತಮವಿರುವುದು. ಇನ್ನು ಉತ್ತಮ ಫಲಿತಕ್ಕಾಗಿ ದುರ್ಗಾದೇವಿಯ ಪೂಜೆ ಮಾಡಿ. ಮೇ 18ರ ನಂತರ ರಾಹು ನಿಮ್ಮ ಎರಡನೇ ಭಾವಕ್ಕೆ ಬರುವರು. ಅದು ಅಷ್ಟು ಉತ್ತಮವಲ್ಲ. ಇವರು ಕುಂಭ ರಾಶಿಯಲ್ಲಿ ಸ್ಥಿತರಾಗುವರು. ಇದು ರಾಹುಗೆ ಅಧಿಪತ್ಯವಿರುವ ರಾಶಿ, ಹೆಚ್ಚಿನ ಸಮಸ್ಯೆ ಇರುವುದಿಲ್ಲ ಹಾಗೂ ಗುರುಗಳ ಒಂಬತ್ತನೇ ದೃಷ್ಟಿ ರಾಹು ಮೇಲಿರುವುದರಿಂದ ಅಂಥ ಸಮಸ್ಯೆಗಳಿರುವುದಿಲ್ಲ. ಆದರೆ ರಾಹು ಮಾಯೆ ಊಹಿಸಲಾಗದು. ನಿಮ್ಮ ಅರಿವಿಗೆ ಬಾರದೆ ಕೆಲಸಗಳು ನಡೆದು ಹೋಗುವುದು, ಸಮಸ್ಯೆಗಳಲ್ಲಿ ಸಿಲುಕಿ ಹಾಕಿಕೊಳ್ಳಬಹುದು. ಕುಟುಂಬದ ಮತ್ತು ನಿಮ್ಮ ಮಾತಿನಿಂದ ಸಮಸ್ಯೆಗಳಾಗಬಹುದು. ಹಣಕಾಸಿನ ರಿಸ್ಕ್ಗಳಿಗೆ ಒಳಪಡಬೇಡಿ. ಪರಿಹಾರಕ್ಕಾಗಿ ದೇವಿ ಪೂಜೆ ಹಾಗೂ ಕುಲದೇವತೆಯ ಪೂಜೆ ತಪ್ಪದೇ ಮಾಡಿ. 18 ಮೇವರೆಗೂ ಕೇತು ಒಂಬತ್ತನೇ ಮನೆಯಲ್ಲಿರುವರು. ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚು ಆಸಕ್ತಿ ವಹಿಸುವಿರಿ. 9ನೇ ಕೇತು ವಿದೇಶಿ ಯಾತ್ರೆ ಮಾಡಿಸಬಹುದು. ತಂದೆಯೊಂದಿಗೆ ವಿವಾದಗಳು ಇಲ್ಲವೇ ತಂದೆ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ಪರಿಹಾರಕ್ಕಾಗಿ ಗಣೇಶನ ಪೂಜೆ ಮಾಡಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ. 18 ಮೇ ನಂತರ ಕೇತು ಎಂಟನೇ ಮನೆಯಲ್ಲಿ ಆಧ್ಯಾತ್ಮದಲ್ಲಿ ಹೆಚ್ಚು ಆಸಕ್ತಿ ಹೆಚ್ಚಿಸುವರು. ಆರೋಗ್ಯ ಸಮಸ್ಯೆಗಳಿರುವುದು, ಜಲ ಮತ್ತು ಅಗ್ನಿಯ ಭಯ, ಹಾವು, ಚೇಳು, ನಾಯಿ ಕಡಿತಗಳಿಂದ ಸಮಸ್ಯೆಗಳಾಗುವುದು ಎಚ್ಚರ. ಈ ಸಮಯದಲ್ಲಿ ಮೆಡಿಟೇಷನ್ ಮಾಡಿ, ಗುಪ್ತ ವಿದ್ಯೆಗಳಾದ ಅಸ್ಟ್ರಾಲಜಿ, ಹೀಲಿಂಗ್ ಇಂಥವುದನ್ನು ಕಲಿಯಿರಿ. ಪರಿಹಾರ: ಬಡವರಿಗೆ ನಿಮ್ಮ ಕೈಲಾದ ಸಹಾಯ, ನಾಯಿಗಳಿಗೆ ಅನ್ನ ನೀಡಿ. ರಾಹು ಕೇತು ಪರಿಹಾರಕ್ಕಾಗಿ ಉದ್ದಿನಬೇಳೆ, ಹುರಳಿಕಾಳು ದೇವಾಲಯದಲ್ಲಿ ನೀಡಿ. ಈ ವರ್ಷ ನಿಮ್ಮ ಜೀವನದಲ್ಲಿ ನಡೆದೇ ನಡೆಯುವ ಘಟನೆಗಳು: ಹಣಕಾಸಿನ ಅನುಕೂಲ, ಸ್ವಂತ ಉದ್ಯೋಗ, ಹೆಚ್ಚಿನ ಅಭಿವೃದ್ಧಿ, ಹೊಸ ವ್ಯಾಪಾರ ಮಾಡುವುದಿದ್ದಲ್ಲಿ ಜೂನ್ ನಂತರದಲ್ಲಿ ಮಾಡಿ. ಕೆಲಸ ದೊರೆಯುವುದು, ಸಂಬಳ ಹೆಚ್ಚಾಗುವುದು, ಉದ್ಯೋಗ ವಿಚಾರಕ್ಕಾಗಿ ವಿದೇಶಕ್ಕೆ ಹೋಗುವ ಯೋಗವಿದೆ. ಕುಂಭರಾಶಿ ಕುಂಭರುಗಳು ಮೇ 18ರವರೆಗೂ ನಾಲ್ಕನೇ ಭಾವದಲ್ಲಿರುವರು. ಈ ಸಮಯದಲ್ಲಿ ನೀವು ಮನೆ ಖರೀದಿಸುವ ಯೋಚನೆಯಲ್ಲಿದ್ದರೆ ಖರೀದಿಸಬಹುದು. ಕಾರು ಖರೀದಿಸುವ ಯೋಗವಿದೆ. ಮನೆಯ ನವೀಕರಣ, ಮಂಗಳ ಕಾರ್ಯಗಳನ್ನು ಮಾಡಲು ಮೇ 13ರವರೆಗೂ ಉತ್ತಮವಿದೆ. ತಾಯಿ ಆರೋಗ್ಯದಲ್ಲಿ ಸಮಸ್ಯೆಗಳಿದ್ದರೆ ನಿವಾರಣೆಯಾಗುವುದು ಮತ್ತು ಪಿತ್ರಾರ್ಜಿತ ಆಸ್ತಿ ದೊರೆಯುವ ಸಂಭವವಿದೆ. 10ನೇ ಮನೆಯ ದೃಷ್ಟಿಯಿಂದಾಗಿ ಕೆಲಸ ಬದಲಾವಣೆ ಯೋಚನೆಯಲ್ಲಿದ್ದರೆ ಅಥವಾ ಪ್ರಮೋಷನ್ ನಿರೀಕ್ಷೆಯಲ್ಲಿದ್ದರೆ ಅವು ನೆರವೇರುವುದು. ಹಲವರಿಗೆ ವಿದೇಶ ಯಾತ್ರೆಯ ಯೋಗ ಒದಗಿ ಬರುವುದು. ಮೇ 14ರ ನಂತರ ಗುರುಗಳು ನಿಮ್ಮ ಐದನೆಯ ಭಾವಕ್ಕೆ ಬರುವರು. ವಿದ್ಯಾರ್ಥಿಗಳಿಗೆ ತುಂಬಾ ಅತ್ಯುತ್ತಮ ಸಮಯ. ಯಾವುದೇ ಕೋರ್ಸ್ಗಳಿಗೆ ಸೇರಲು ಅಥವಾ ಕಾಂಪಿಟೇಟಿವ್ ಪರೀಕ್ಷೆಗಳನ್ನು ಬರೆಯಲು ಬಹಳ ಅನುಕೂಲಕರ ಸಮಯ.
ಒಳ್ಳೆಯ ಕಾಲೇಜುಗಳಲ್ಲಿ ಅಡ್ಮಿಷನ್ ಸಿಗುವುದು. ಪ್ರಾಥಮಿಕದಿಂದ ಉನ್ನತ ವಿದ್ಯಾಭ್ಯಾಸದ ವಿದ್ಯಾರ್ಥಿಗಳವರೆಗೂ ತುಂಬಾ ಉತ್ತಮವಾಗಿದೆ. ಬುದ್ಧಿಜೀವಿಗಳಿಗೆ ತುಂಬಾ ಸಂತೋಷದಾಯಕ ಮತ್ತು ಉತ್ತಮ ವರ್ಷವಿರುವುದು. ನಿಮ್ಮ ವಿಚಾರ ನಿರ್ವಹಣೆಗೆ ಜನರ ಮೆಚ್ಚುಗೆಯನ್ನು ಪಡೆಯುವಿರಿ. ನಿಮ್ಮ ಆದಾಯದ ಜೊತೆಗೆ ಗೌರವ, ಮರ್ಯಾದೆ ಹೆಚ್ಚುವುದು. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಮತ್ತು ಐವಿಎಫ್ ಸರೋಗೆಸಿ ಪ್ರಯತ್ನಿಸುತ್ತಿರುವವರಿಗೆ ಈಗ ಉತ್ತಮ ಸಮಯ. ಮೇ ನಂತರ ಪ್ರಯತ್ನಿಸಿ ಶುಭಫಲ ದೊರೆಯುವುದು. ದೂರ ಪ್ರಯಾಣ, ಧಾರ್ಮಿಕ ಯಾತ್ರೆಗಳನ್ನು ಮಾಡುವಿರಿ. ಈ ಸಮಯ ನಿಮ್ಮ ತಂದೆಯವರಿಗೂ ಲಾಭವಿರುವುದು. ನೀವು ಆಧ್ಯಾತ್ಮ ಅಥವಾ ಪಬ್ಲಿಷಿಂಗ್ ಕ್ಷೇತ್ರದಲ್ಲಿದ್ದರೆ ಹೆಚ್ಚುವರಿ ಲಾಭವನ್ನು ಪಡೆಯುವಿರಿ. ಸಮಾಜದ ಗಣ್ಯ ವ್ಯಕ್ತಿಗಳ, ವಿದ್ವಾಂಸರ ಪರಿಚಯ ಹಾಗೂ ಸಾನ್ನಿಧ್ಯ ದೊರೆಯುವುದು. ಸರ್ಕಾರದಿಂದ ಲಾಭವಿರುವುದು. ಹಿರಿಯ ಒಡ ಹುಟ್ಟಿದವರಿಂದ ಲಾಭ, ಸರ್ಕಾರದಿಂದ ಲಾಭ. ಜಾಬ್ ಇಂಟರ್ವ್ಯೂ ಆಗಿದ್ದರೆ ಕೆಲಸ ಸಿಗುವುದು. ಅವಕಾಶಗಳು ತೆರೆದುಕೊಳ್ಳುವುದು. ಆದಾಯದಲ್ಲಿ ಹೆಚ್ಚಳ, ಆರೋಗ್ಯದಲ್ಲಿ ಉತ್ತಮವಿರುವುದು. ನಿಮ್ಮಲ್ಲಿ ಸಕಾರಾತ್ಮಕ ಭಾವ ಮತ್ತು ಉತ್ಸಾಹ ತುಂಬಿರುವುದು. ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೂ ಆರನೇ ಮನೆಯಲ್ಲಿ ಗುರುಗಳು ಇರುವರು. ಈ ಸಮಯದಲ್ಲಿ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಿ. ಆಡುವ ಮಾತಿನ ಮೇಲೆ ನಿಗಾ ಇರಲಿ, ಅದರಿಂದ ಸಮಸ್ಯೆಗಳಾಗಬಹುದು. ಈ ಸಮಯದಲ್ಲಿ ರಾಹು ಇಲ್ಲೇ ಇರುವರು. ನಿಮ್ಮ ಕೆಲಸದ ದಿನಚರಿ ಸರಿಯಾಗಿಟ್ಟುಕೊಳ್ಳಿ. ನಿಮ್ಮ ಕೈಕೆಳಗೆ ಕೆಲಸ ಮಾಡುವವರೊಡನೆ ಸೌಹಾರ್ದತೆಯಿಂದಿರಿ. ಆಹಾರ ಸೇವನೆ ಕ್ರಮವಾಗಿರಲಿ. ಡಿಸೆಂಬರ್ 5ಕ್ಕೆ ಗುರುಗಳು ಮತ್ತೆ ಐದನೇ ಮನೆ ಪ್ರವೇಶಿ. ಇವರು ಮತ್ತೆ ಇಲ್ಲಿ ಒಳ್ಳೆಯ ಫಲಿತಗಳನ್ನು ನೀಡುವರು. 30 ಮಾರ್ಚ್ವರೆಗೂ ಶನಿಯು ಎರಡನೇ ಹಂತದಲ್ಲಿ ಇರುವರು. ಇಲ್ಲಿಯವರೆಗೂ ಹೆಚ್ಚಿನ ಒತ್ತಡ ಮತ್ತು ಪರಿಶ್ರಮವಿರುವುದು. ಯಾವ ವಿಷಯದಲ್ಲೂ ಆಸಕ್ತಿ ಇರುವುದಿಲ್ಲ. ಅವಶ್ಯಕತೆಗಿಂತ ಹೆಚ್ಚು ಜವಾಬ್ದಾರಿಗಳು ಹೊತ್ತಿರುವಿರೆಂಬ ಭಾವನೆ, ಬೇರೆಯವರು ಕೆಟ್ಟದ್ದು ಮಾಡುತ್ತಾರೆಂಬ ಮನೋಭಾವನೆ ಇಟ್ಟುಕೊಳ್ಳುವುದು. ಯಾರ ಮೇಲೂ ಭರವಸೆ ಇಲ್ಲ. ನಿಮ್ಮ ಕುಟುಂಬದವರು ನಿಮ್ಮಿಂದ ದೂರ ಉಳಿಯುವರು. ಅನವಶ್ಯಕ ಯಾತ್ರೆಗಳಾಗುವುದು. 30 ಮಾರ್ಚ್ ಶನಿಯು ಎರಡನೇ ಮನೆಗೆ ಪ್ರವೇಶಿಸುವರು. ಸ್ವಲ್ಪ ನೀರಳತೆಯನ್ನು ಕಾಣುವಿರಿ, ಏಕೆಂದರೆ ಸಾಡೆಸಾತಿಯ 12ನೇ ಭಾವ ಮತ್ತು ಜನ್ಮದಲ್ಲಿನ ಶನಿ ತುಂಬಾ ತೊಂದರೆಗಳನ್ನು ನೀಡುವರು, ಹೆಚ್ಚಿನ ಪರೀಕ್ಷೆ ಮಾಡುವರು. ಈ ಎರಡನೇ ಮನೆಯ ಪ್ರವೇಶ ಇಷ್ಟು ದಿನದಿಂದ ಹೊತ್ತ ಕಷ್ಟಗಳ ಹೊರೆ ಸ್ವಲ್ಪ ಸ್ವಲ್ಪವೇ ಕಮ್ಮಿಯಾಗುವುದು. ಕೆಲಸಗಳು ಪ್ರಾರಂಭವಾಗುವುದು. ಆದಾಯ ಸ್ವಲ್ಪ ಸ್ವಲ್ಪವೇ ಹೆಚ್ಚುತ್ತಾ ಹೋಗುವುದು. ಎರಡನೇ ಮನೆಯಲ್ಲಿ ಹಣಕಾಸಿಗೆ ಮಾರ್ಗಗಳನ್ನು ಶನಿ ನೀಡುವರು. ಆದರೂ ಸಾಡೆ ಸಾತಿ ಮುಗಿಯುವವರೆಗೂ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಶಾಂತಿಯಿಂದ ಎಲ್ಲವನ್ನೂ ನಿರ್ವಹಿಸಿ. ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ 108 ಬಾರಿ ಹೇಳಿಕೊಳ್ಳಿ. ಹನುಮನ ಪೂಜೆ ಮಾಡಿ. 30 ಮಾರ್ಚ್ರಿಂದ ಮೇ 18ರವರೆಗೂ ಶನಿ ರಾಹು ಯುತಿ ಇರುವುದರಿಂದ ಎರಡನೇ ಮನೆ ಅಂದರೆ ನಿಮ್ಮ ಮಾತು, ಹಣಕಾಸು ಮತ್ತು ಕುಟುಂಬದ ಮನೆಯಲ್ಲಿ ಯುತಿ ನಡೆಯುತ್ತಿರುವುದರಿಂದ ಈ ಸಮಯವನ್ನು ನೆಮ್ಮದಿಯಾಗಿ ನಿರ್ವಹಿಸಿ. ಮಾತನಾಡುವಾಗ ಎಚ್ಚರವಿರಲಿ. ನಿಮ್ಮಿಂದ ಬರುವ ಮಾತುಗಳು ನಿಮ್ಮನ್ನು ಸಂಕಷ್ಟಕ್ಕೆ ಸಿಲುಕಿಸಬಹುದು. ಮರ್ಯಾದೆ ಗೌರವಕ್ಕೆ ಧಕ್ಕೆ ಬರುವುದು. ನಿಮ್ಮ ತಪ್ಪಿಲ್ಲದೆ ನೀವು ಕೆಟ್ಟವರಾಗುವಿರಿ. ಹಾಗಾಗಿ ಜಗಳಗಳಿಂದ ದೂರವಿರಿ. ಕೆಲಸದಲ್ಲಿ ಒತ್ತಡವಿರುವುದು. ಹಾಗಾಗಿ ಕೆಲಸ ಬಿಡುವ ಯೋಚನೆ ಮಾಡಬೇಡಿ. ರಾಹು ಆಸೆ ಅಹಂಕಾರ ನೀಡಬಹುದು. ಗೊಂದಲ, ಕನ್ಫ್ಯೂಷನ್, ನಿಮ್ಮ ಸಂಗಾತಿ ಮೇಲೆ, ನೆಂಟರ ಮೇಲೆ ಅನುಮಾನ, ಅಪನಂಬಿಕೆಗಳು ಬರಬಹುದು. ಹಾಗಾಗಿ ಈ 50 ದಿನಗಳು ಮಾತು ಕಮ್ಮಿ ಇರಲಿ. ಸಾಧ್ಯವಾದಲ್ಲಿ ಮೌನವೇ ಮಂತ್ರ ಮಾಡಿಕೊಂಡ್ರೆ ಉತ್ತಮ. ಇಲ್ಲವೇ ಅದೇ ಕ್ಷಣ ಕ್ಷಮೆ ಕೇಳಿ ವಿಷಯ ಬೆಳೆಯದಂತೆ ನೋಡಿಕೊಳ್ಳಿ. ಸಾಡೆಸಾತಿ ಕೊನೆಯ ಈ 2.5 ವರ್ಷಕಾಲ ಇದೊಂದರ ಅಂದರೆ ಮಾತಿನ ಮೇಲೆ ಹಿಡಿತವಿಟ್ಟರೆ ಅರ್ಧ ಸಮಸ್ಯೆಗಳು ಪರಿಹಾರವಾದಂತೆ. ಆಹಾರದ ವಿಷಯದಲ್ಲಿ ಎಚ್ಚರಿಕೆ ವಹಿಸಿ. ಮದ್ಯಪಾನಗಳಿಂದ ದೂರವಿರಿ. ಆತುರದ ನಿರ್ಧಾರಗಳು ಬೇಡ. ಹಣಕಾಸಿನ ಸಮಸ್ಯೆಗಳು ಬರುವುದು, ಖರ್ಚುಗಳು ಹೆಚ್ಚಾಗುವುದು, ನಿಮಗೆ ಅರಿಯದೆಯೇ ಅವಾಂತರಗಳು ಬಂದು ಹಣ ಖರ್ಚಾಗುವುದು. ಆದರೆ ಈ ವರ್ಷ 5ನೇ ಮನೆಗೆ ಬರುವ ಗುರುಗಳು ನಿಮ್ಮ ಕೈ ಹಿಡಿದು ನಡೆಸುತ್ತಾರೆ. ಇದೊಂದು ಸಂತೋಷದ ವಿಷಯವೇ ಸರಿ. ಪರಿಹಾರಕ್ಕಾಗಿ ದೇವಿಯ ಪೂಜೆ ಅಥವಾ ಕುಲದೇವತಾ ಪೂಜೆ ಮಾಡಿ ನೈವೇದ್ಯ ನೀಡುವುದನ್ನು ತಪ್ಪದೆ ಮಾಡಿ. ಹನುಮನ ಆರಾಧನೆ ಮಾಡಿ. ರಾಹು ವರ್ಷದ ಆರಂಭದಿಂದ ಮೇ 18ರವರೆಗೂ ಎರಡನೇ ಮನೆಯಲ್ಲಿರುವರು. ಇಲ್ಲಿ ರಾಹು ನಿಮಗೆ ಈಸಿ ಮನೆಗಳ ಕಡೆ ಆಸಕ್ತಿ ನೀಡುವರು. ಮಾತಿನ ಮೇಲೆ ಎಚ್ಚರವಿರಲಿ. ಫ್ಯಾಮಿಲಿ ಬಿಸಿನೆಸ್ ನಡೆಸುತ್ತಿರುವವರು ಎಚ್ಚರದಿಂದಿರಬೇಕು. ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಿ. ಕಣ್ಣು ಮತ್ತು ಹಲ್ಲಿನ ಸಮಸ್ಯೆ ಬರಬಹುದು. ದೇವಿ ಪೂಜೆ ಮಾಡಿ. 18 ಮೇ ನಂತರ ರಾಹು ಲಗ್ನಕ್ಕೆ ಪ್ರವೇಶ ಅಂದರೆ ಕುಂಭ ರಾಶಿಯನ್ನು ರಾಹುವಿನ ಸ್ವಂತ ಮನೆ ಎಂದು ಹೇಳಲಾಗಿದೆ. ಲಗ್ನದ ರಾಹು ನಿಮ್ಮನ್ನು ಕೋಪಿಷ್ಠರನ್ನಾಗಿಸಬಹುದು. ಆದರೆ ಹಣಕಾಸಿನ ವಿಷಯದಲ್ಲಿ ಅವುಗಳನ್ನು ನಿರ್ವಹಿಸುವ ಯುಕ್ತಿ, ಜಾಣ್ಮೆ ನೀಡುವರು. ಛಲ ಬಲ ನೀಡುವರು. ಹೊಸ ಯೋಜನೆ ಅಥವಾ ಐಡಿಯಾಸ್ಗಳನ್ನು ನೀಡುವರು. ಹೊಸ ರೀತಿಯಲ್ಲಿ ಕೆಲಸಗಳನ್ನು ಮಾಡಿ ಎಲ್ಲರನ್ನೂ ಅಚ್ಚರಿಗೊಳಿಸುವಿರಿ. ಆದರೆ ಮೊದಲ ಮನೆಯ ರಾಹು ನಿಮ್ಮನ್ನು ಸ್ವಾರ್ಥಿ ಮಾಡಬಹುದು. ರಾಹು ನಿಮ್ಮಲ್ಲಿ ಭ್ರಮೆಯನ್ನು ಹುಟ್ಟಿಸಿ ನಿಮ್ಮಿಂದ ಪ್ರಶಸ್ತವಲ್ಲದ ಕೆಲಸವನ್ನು ಮಾಡಿಸಬಹುದು. ಹಾಗಾಗಿ ಈ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಿ. ಇನ್ನು 1.5 ವರ್ಷ ರಾಹು ಇದೇ ಮನೆಯಲ್ಲಿರುವರು. ಹಣ ಗಳಿಕೆಗೆ ಬೇರೆ ಅನ್ಯ ಮಾರ್ಗಗಳನ್ನು ರಾಹು ತೋರಿಸಬಹುದು. ಅದರಿಂದ ನೀವು ಗಳಿಸಲೂಬಹುದು. ಆದರೆ ನಂತರದಲ್ಲಿ ಶನಿ 12ನೇ ಭಾವಕ್ಕೆ ಬಂದ ಮೇಲೆ ಎಲ್ಲವನ್ನೂ ಕಸಿದುಕೊಳ್ಳಬಹುದು ಹಾಗೂ ಸಮಸ್ಯೆಗಳಿಗೆ ಸಿಲುಕಿಸಬಹುದು. ಕೇತು ವರ್ಷದ ಆರಂಭದಿಂದ 8ನೇ ಮನೆಯಲ್ಲಿರುವರು. ಅಷ್ಟು ಉತ್ತಮವಲ್ಲ. ಗುಪ್ತಾಂಗಗಳಿಗೆ ತೊಂದರೆ, ಆಕ್ಸಿಡೆಂಟ್ ಆಗುವ ಸಾಧ್ಯತೆ ಇದೆ. ಸಣ್ಣ ಪುಟ್ಟ ಸರ್ಜರಿಗಳನ್ನು ನೀಡಬಹುದು. ಕೆಟ್ಟ ಹೆಸರು ಮತ್ತು ಸ್ಕ್ಯಾಂಡಲ್ಸ್ಗೆ ಸಿಲುಕಬಹುದು. ಆರೋಗ್ಯದಲ್ಲಿ ಸಮಸ್ಯೆಗಳು, ಪಾರ್ಟ್ನರ್ಶಿಪ್ ವ್ಯಾಪಾರದಲ್ಲಿ ತೊಡಕುಗಳು, ಸಂಗಾತಿಯ ಮಾತಿನಲ್ಲಿ ಕರ್ಕಶತೆ ಬರುವುದು, ಸಂಗಾತಿಯ ಪೋಷಕರ ಹಸ್ತಕ್ಷೇಪದಿಂದ ಸಂಬಂಧಗಳಲ್ಲಿ ಮನಸ್ತಾಪವಾಗುವುದು.
18 ಮೇ ನಂತರ ಕೇತು ನಿಮ್ಮ 7ನೇ ಮನೆ ಪ್ರವೇಶಿಸುವರು. ಇಲ್ಲಿ ಗರ್ಭಿಣಿ ಮಹಿಳೆಯರು ಹೆಚ್ಚಿನ ಎಚ್ಚರಿಕೆ ವಹಿಸಬೇಕು. ಕೇತು ಜಾತಕದಲ್ಲಿ ಕೆಟ್ಟಿದ್ದರೆ ಅಥವಾ ಕೇತುವಿನ ದಶೆ ಅಥವಾ ಭುಕ್ತಿ ನಡೆಯುತ್ತಿದ್ದರೆ ಕೆಲವು ಅನುಚಿತ ಸಂಬಂಧಗಳಲ್ಲಿ ಸಿಲುಕಿ ಹಾಕಿಕೊಳ್ಳಬಹುದು. ಇಲ್ಲಿನ ಕೇತು ವಿರಕ್ತಿ ಮನೋಭಾವನೆ ನೀಡುವರು. ಕೆಲಸದಲ್ಲಿ ನಿರಾಸಕ್ತಿ, ಸಂಗಾತಿಯೊಡನೆ ಅಂತರ ಬೆಳೆಯಬಹುದು. ಪರಿಹಾರಕ್ಕಾಗಿ ಗಣೇಶನ ಪೂಜೆ ಮಾಡಿ. ಬೀದಿ ನಾಯಿಗಳಿಗೆ ಆಹಾರ ನೀಡಿ, ಬಡವರಿಗೆ ಕಂಬಳಿ ದಾನ ಮಾಡಿ. ಈ ವರ್ಷ ನಡೆಯುವ 10ಕ್ಕೂ ಹೆಚ್ಚು ಘಟನೆಗಳು ನಿಮ್ಮ ಅನಿಸಿಕೆಗಳಿಗೆ ಹೆಚ್ಚು ಮಾನ್ಯತೆ ನೀಡಬೇಡಿ. ರಾಹುವಿನ ಭಾವದಿಂದ ಎಲ್ಲವನ್ನೂ ತಪ್ಪಾಗಿ ಅರ್ಥೈಸಿಕೊಳ್ಳುವ ಹಾಗೆ ಮಾಡುವರು. ತಾಯಿ ಆರೋಗ್ಯದ ಕಡೆ ಗಮನವಹಿಸಿ, ಅನೈತಿಕ ಕಾರ್ಯಗಳಲ್ಲಿ ತೊಡಗಬೇಡಿ. ಶನಿಯಿಂದ ತೀವ್ರ ಶಿಕ್ಷೆಗೆ ಒಳಪಡುವಿರಿ. ಕೆಟ್ಟವರ ಸಹವಾಸದಿಂದ ದೂರವಿರಿ. ವಿದ್ಯಾರ್ಥಿಗಳಿಗೆ ಬೇಡವಾದ ವಿಚಾರಗಳಲ್ಲಿ ಗಮನಹರಿಯುವುದು, ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನವಾಗುವುದು, ವಿವಾಹದ ನಿರೀಕ್ಷೆಯಲ್ಲಿರುವವರಿಗೆ ವಿವಾಹ ಆಗುವ ಸಾಧ್ಯತೆ ಇದೆ. ಮೀನರಾಶಿ 14 ಮೇವರೆಗೂ ಗುರುಗಳು ಮೂರನೇ ಮನೆಯಲ್ಲಿ ಇರುವರು. ಇಲ್ಲಿ ಪರಾಕ್ರಮ ಮತ್ತು ಶ್ರಮ ಹೆಚ್ಚಿರುವುದು, ಆದರೆ ಫಲಿತ ಕಮ್ಮಿ. ಈ ಸಮಯದಲ್ಲಿ ಕೆಲವರಿಗೆ ಮದುವೆಯಾಗಬಹುದು. ಕೆಲಸದ ವಿಷಯವಾಗಿ ದೂರ ಪ್ರಯಾಣ ಮಾಡುವಿರಿ. ಪ್ರಯಾಣ ಮಾಡುವಾಗ ಪೂರ್ಣ ಸಿದ್ಧತೆಗಳನ್ನು ಮಾಡಿಕೊಂಡು ಹೊರಡಿ, ಇಲ್ಲದಿದ್ದಲ್ಲಿ ಪ್ರಯಾಣ ಫಲಪ್ರದವಾಗುವುದಿಲ್ಲ. ವ್ಯಾಪಾರದಲ್ಲಿ ತಕ್ಕಮಟ್ಟಿಗೆ ಲಾಭ ಕಾಣಬಹುದು, ಫಲಿತಗಳು ಸಿಗುವುದು, ಆದರೆ ಅದು ಸ್ವಲ್ಪ ತಡವೂ ಆಗಬಹುದು. ನಿಮ್ಮ ಒಡ ಹುಟ್ಟಿದವರಿಗೆ ಒಳ್ಳೆಯದಾಗುವುದು. ಮೇ 14ರ ನಂತರ ಗುರುಗಳು ನಾಲ್ಕನೇ ಮನೆಗೆ ಬರುವರು. ಇದು ಸೌಖ್ಯಗಳನ್ನು ವೃದ್ಧಿಸುವ ಮನೆ. ಕೆಲಸಗಳು ನೆರವೇರುವುದು. ನಿಮ್ಮ ಬುದ್ಧಿವಂತಿಕೆಯಿಂದ ಕೆಲಸ ನಿರ್ವಹಿಸುವಿರಿ. ಆದಾಯದ ವೃದ್ಧಿ, ಮನೆಯಲ್ಲಿ ಮಂಗಳ ಕಾರ್ಯಗಳು ನೆರವೇರುವುದು. ಮನೆ, ಭೂಮಿ, ವಾಹನವನ್ನು ಖರೀದಿಸಬಹುದು. ನಿಮ್ಮ ದಶೆ ಅಥವಾ ಭುಕ್ತಿ ಸರಿ ಇದ್ದರೆ ಮಾತ್ರ ಮನೆ, ಸೈಟುಗಳನ್ನು ತೆಗೆದುಕೊಳ್ಳಿ, ಇಲ್ಲದಿದ್ದರೆ ಸಮಸ್ಯೆಯಾಗುವುದು. ತುಂಬಾ ಸಾಲ ಮಾಡಿಕೊಳ್ಳಬೇಕಾಗುವುದು. ಹೊಸ ವ್ಯಾಪಾರ ಪ್ರಾರಂಭ ಬೇಡ. ತಾಯಿಯಿಂದ ಲಾಭ. ತಾಯಿ ಅನಾರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಅದಕ್ಕೆ ಪರಿಹಾರ ದೊರೆಯುವುದು. ನಿಮಗೆ ಭೂಮಿ, ಆಸ್ತಿಗಳು, ಪಿತ್ರಾರ್ಜಿತಗಳು ದೊರೆಯುವ ಸಾಧ್ಯತೆ ಇದೆ. ನಿಮ್ಮ ಕೆರಿಯರ್ ಚೆನ್ನಾಗಿ ಮುಂದುವರೆಯುವುದು. ಕೆಲಸ ಸಿಗುವುದು. ಕೆಲಸದ ಸ್ಥಳದಲ್ಲಿ ನಿಮಗೆ ಮೆಚ್ಚುಗೆ ದೊರೆಯುವುದು. ಪ್ರಮೋಷನ್ ದೊರೆಯುವ ಸಾಧ್ಯತೆ ಇದೆ. ಆದರೆ ಪ್ರಮೋಷನ್ಗಳಾದರೂ ಸಂತೋಷಕ್ಕಿಂತ ಸಮಸ್ಯೆದಾಯಕ ಹಾಗೂ ಶ್ರಮದಾಯಕವಾಗಿರುವುದು. ಟ್ರಾವೆಲ್ ಏಜೆಂಟ್ಸ್, ವಿದೇಶ ಹೋಗಬಯಸುತ್ತಿರುವವರಿಗೆ ಹಾಗೂ ವಿದೇಶದ ಯಾವುದೇ ವ್ಯವಹಾರ ಸಂಬಂಧಗಳಿದ್ದಲ್ಲಿ ಮಾರ್ಗ ಸುಗಮವಾಗುವುದು. 18 ಅಕ್ಟೋಬರ್ ಗುರುಗಳು ಐದನೇ ಭಾವಕ್ಕೆ ಬರುವರು. ತಮ್ಮ ರಾಶಿಯಲ್ಲೇ ಉಚ್ಚರಾಗುವರು. ಇವರು ಡಿಸೆಂಬರ್ 5ರವರೆಗೂ ಇಲ್ಲೇ ಉಳಿಯುವರು. ನಿಮ್ಮ ಮಕ್ಕಳಿಂದ ನಿಮಗೆ ಶುಭ ಸಮಾಚಾರ ಕೇಳಿಬರುವುದು. ಸಂತಾನ ಅಪೇಕ್ಷೆಯಲ್ಲಿರುವವರು ಈ 2 ತಿಂಗಳಲ್ಲಿ ಪ್ರಯತ್ನಿಸಬಹುದು. ನಿಮ್ಮ ಶಕ್ತಿಯ ಮಟ್ಟ ಹೆಚ್ಚಿರುವುದು. ಯಾವುದೇ ಕೆಲಸಗಳನ್ನು ಉತ್ಸಾಹದಿಂದ ಮಾಡುವಿರಿ, ಅದರಲ್ಲಿ ನಿಮಗೆ ಸಫಲತೆ ದೊರೆಯುವುದು. ಡಿಸೆಂಬರ್ 5ರಿಂದ ಗುರುಗಳು ಮತ್ತೆ ನಿಮ್ಮ ನಾಲ್ಕನೇ ಭಾವಕ್ಕೆ ಬರುವರು. ನಂತರದಲ್ಲಿ ಮೇಲೆ ತಿಳಿಸಿದ ನಾಲ್ಕನೇ ಭಾವದ ಫಲ ಜೂನ್ 2, 2026ರವರೆಗೂ ನೀಡುವರು. ಗುರುಗಳು ದೃಷ್ಟಿಸುವ ಮನೆಯಿಂದ ಕೇತುವಿನ ಪ್ರಭಾವವನ್ನು ತಡೆಯುವರು.
ಜನ್ಮಶನಿಯ ಪ್ರಭಾವವಿರುವ ಸಮಯದಲ್ಲಿ ಗುರುಗಳ ಈ ಚಲನೆ ನಿಜಕ್ಕೂ ಮುಳುಗುತ್ತಿರುವವರಿಗೆ ಹುಲ್ಲುಕಡ್ಡಿ ಸಿಕ್ಕಂತೆ. ಶನಿ 12ನೇ ಮನೆಯಲ್ಲಿ ಇರುವರು. ಆತಂಕ, ಒತ್ತಡ, ಹತಾಶೆ ಮತ್ತು ನಿದ್ರೆ ಸಮಸ್ಯೆಗಳನ್ನು ನೀಡುವರು. ಅನವಶ್ಯಕ ಖರ್ಚುಗಳು, ಆರೋಗ್ಯದಲ್ಲಿ ಸಮಸ್ಯೆಗಳು ನೀಡುವರು. ನಿಮ್ಮ ನೆಂಟರು ನಿಮ್ಮಿಂದ ದೂರ ಉಳಿಯುವರು. ನೀವು ನಿಮ್ಮ ಪರಿವಾರದಿಂದ ದೂರ ಉಳಿಯುವಿರಿ. ನಿಮ್ಮ ಅಭ್ಯಾಸಗಳು ಬದಲಾಗುವುದು. ಜೀವನದಲ್ಲಿ ಶಾರ್ಟ್ಕಟ್ಗಳನ್ನು ತೆಗೆದುಕೊಳ್ಳುವಿರಿ. ನೀವು ಎಷ್ಟು ಅನೈತಿಕ ಕೆಲಸಗಳಲ್ಲಿ ಪಾಲ್ಗೊಳ್ಳುವಿರೋ ಅಷ್ಟು ಕಷ್ಟಗಳಲ್ಲಿ ನಿಮ್ಮನ್ನು ಶನಿದೇವರು ಮುಳುಗಿಸುವರು. ಎಚ್ಚರ. ಇದು ಮಾರ್ಚ್ 30ರವರೆಗೂ ಈ ರೀತಿ ಇರುವುದು. 30ರ ನಂತರ ಶನಿ ಜನ್ಮಕ್ಕೆ ಬರುವರು. ಅದು ಅಷ್ಟು ಉತ್ತಮವಲ್ಲ. 30 ಮಾರ್ಚ್ನಿಂದ 18 ಮೇವರೆಗೂ ಶನಿ ರಾಹು ಯುತಿ ಇರುವುದರಿಂದ ಈ ಸಮಯದಲ್ಲಿ ನೀವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ನಿಮ್ಮಿಂದ ತಪ್ಪುಗಳನ್ನು ಮಾಡಿಸಿಬಿಡಬಹುದು. ನಂತರ ಅದರಿಂದ ಕಷ್ಟಪಡುವಂತಾಗುವುದು. ಆರೋಗ್ಯ ಸಮಸ್ಯೆಗಳಾಗಬಹುದು. ನಿಮ್ಮ ತಂದೆ ತಾಯಿಗೂ ಸಮಸ್ಯೆಗಳಾಗುವ ಸಂಭವವಿದೆ. ಕೇಸು ಮೊಕದ್ದಮೆ ಆಗಬಹುದು. ಯಾವುದೇ ಹಣಕಾಸಿನ ವಿಷಯದಲ್ಲಿ ತಪ್ಪು ನಿರ್ಣಯಗಳನ್ನು ತೆಗೆದುಕೊಳ್ಳಬೇಡಿ. ಯಾವುದೇ ಮುಖ್ಯ ನಿರ್ಧಾರಗಳು ಬೇಡ. ಈ ಸಮಯದಲ್ಲಿ ಕೆಲಸ ಬದಲಾಯಿಸುವ ಮನಸ್ಥಿತಿ ಏರ್ಪಡುವುದು. ಹಾಗೆ ಮಾಡಬೇಕಿದ್ದಲ್ಲಿ ಯೋಚಿಸಿ, ಬುದ್ಧಿಜೀವಿಗಳ ಸಲಹೆ ಪಡೆದು ಮುಂದುವರೆಯಿರಿ. ಸಾಧ್ಯವಾದಷ್ಟು ಇರುವ ಜಾಗದಲ್ಲೇ ಹೊಂದಿಕೊಂಡು ಹೋಗುವುದು ಉತ್ತಮ. ನಿಮ್ಮ ಕೆಲಸಗಳನ್ನು ಶ್ರದ್ಧೆಯಿಂದ ಮತ್ತು ಹೆಚ್ಚಿನ ಪರಿಶ್ರಮದಿಂದ ಮಾಡುವುದು ಶನಿದೇವನಿಗೂ ಪ್ರಿಯ. ಎಲ್ಲಾ ಗಮನವಿಟ್ಟು ಮಾಡಿದ್ದಲ್ಲಿ ಶನಿಯ ತಾಪ ಕಡಿಮೆಯಾಗಿರುವುದು. ಈ ಸಮಯದಲ್ಲಿ ನಿತ್ಯ ಈ 50 ದಿನಗಳು ತಪ್ಪದೇ ವಿಷ್ಣು ಸಹಸ್ರನಾಮ ಹೇಳಿಕೊಳ್ಳಿ, ಗುರು ಮಂತ್ರ ಹೇಳಿಕೊಳ್ಳಿ, ಹನುಮನ ಪೂಜೆ ಮಾಡಿ, ಪೌರಕಾರ್ಮಿಕರಿಗೆ ಕೈಲಾದ ಸಹಾಯ ಮಾಡಿ. ಉತ್ತಮ ಫಲಿತಕ್ಕಾಗಿ ಶನೈಶ್ಚರ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ಹೇಳಿಕೊಳ್ಳಿ. ದಶಾಭುಕ್ತಿ ಉತ್ತಮವಿದ್ದರೆ ನಿಮಗೆ ಇಷ್ಟು ಸಮಸ್ಯೆಗಳಿರುವುದಿಲ್ಲ. ರಾಹು 18 ಮೇವರೆಗೂ ಲಗ್ನದಲ್ಲಿರುವರು. ರಾಹು ಲಗ್ನದಲ್ಲಿರುವಾಗ ಹಣವನ್ನು ಬಳಸುವ ಯುಕ್ತಿ ನಿಮಗೆ ಆತ್ಮಸ್ಥೈರ್ಯದ ಜೊತೆಗೆ ನಿಮ್ಮ ಕೋಪವನ್ನು ಹೆಚ್ಚಿಸುವರು. ಆದಾಯ ಮಾರ್ಗಗಳನ್ನು ಹುಡುಕುವಿರಿ. ಹಣ ಗಳಿಸುವ ವಿಧಿ ವಿಧಾನಗಳನ್ನು ಕಲಿಸಿಕೊಡುವರು. ಹಾಗಾಗಿ ಈ ವರ್ಷ ಹೆಚ್ಚಿನ ಹಣಕಾಸಿನ ಸಮಸ್ಯೆಗಳಿರುವುದಿಲ್ಲ. ಎಲ್ಲರಿಗಿಂತ ಭಿನ್ನವಾಗಿ ಯೋಚಿಸುವ ಮನಸ್ಥಿತಿ ನೀಡುವರು. ಆದರೆ ಅದು ಸರಿಯಿಲ್ಲದ ಮಾರ್ಗವೂ ಆಗಿರಬಹುದು. ನಿಮ್ಮನ್ನು ಸ್ವಾರ್ಥಿ ಮತ್ತು ಹಣದ ಹಿಂದೆ ಬೀಳುವರಂತೆ ಮಾಡಬಹುದು. ಇಂತಹ ಮನಸ್ಥಿತಿಗಳನ್ನು ತಡೆಯಿರಿ. ಯಾಕೆಂದರೆ ರಾಹು 12ನೇ ಮನೆಗೆ ಬಂದ ಮೇಲೆ ನಿಮ್ಮನ್ನು ಸಂಕಷ್ಟಕ್ಕೆ ಸಿಲುಕಿ ಹಾಕಿಸುವರು. 18 ಮೇ ನಂತರ ರಾಹು ನಿಮ್ಮ 12ನೇ ಮನೆ ಪ್ರವೇಶಿಸುವರು. ಇದು ಬಂಧನ ಯೋಗ ನೀಡಬಹುದು. ಅಭ್ಯಾಸಗಳು ಕೆಡುವುದು, ಚರಿತ್ರೆ ಹಾಳು ಮಾಡಬಹುದು. ಕೆಟ್ಟ ಪುರುಷ ಮತ್ತು ಕೆಟ್ಟ ಮಹಿಳೆಯರ ಸಹವಾಸಕ್ಕೆ ಪ್ರೇರೇಪಿಸಿ ನಿಮ್ಮನ್ನು ಸಿಲುಕಿಸುವರು. ಕಾನೂನು ಪ್ರಕ್ರಿಯೆಗಳು ನಡೆಯಬಹುದು. ಇವುಗಳಿಂದ ಎಚ್ಚರವಹಿಸಿ ನಿಮ್ಮ ಚಾರಿತ್ರ್ಯಕ್ಕೆ ಧಕ್ಕೆ ಬಾರದಂತೆ ನೋಡಿಕೊಳ್ಳಿ. ಸ್ವಲ್ಪ ಆಧ್ಯಾತ್ಮವನ್ನು ಸ್ವೀಕರಿಸಿ, ಪಾಲಿಸಿ, ದಾನ ಧರ್ಮಾದಿಗಳನ್ನು ಮಾಡಿ.
ನಿಮಗೆ ದಶೆ ಅಥವಾ ಭುಕ್ತಿಗಳು ಸರಿ ಇಲ್ಲದಿದ್ದಲ್ಲಿ ಅಥವಾ ನಿಮಗೆ ಜಾತಕದಲ್ಲಿ ರಾಹು ಸರಿ ಇಲ್ಲದಿದ್ದರೆ ನಿಮಗೆ ಕಾಯಿಲೆಗಳು ಬರಬಹುದು. ಅವು ಪರೀಕ್ಷೆಗೂ ಸಿಗದಂತಹ ಗುಪ್ತ ಕಾಯಿಲೆಗಳು ಆಗಿರಬಹುದು. ಈ ಸಮಯದಲ್ಲಿ ನಿಮಗೆ ರಾಹು ಗುಪ್ತ ಶತ್ರುಗಳನ್ನು ನೀಡುವರು. ಕಾಲಿಗೆ ಪೆಟ್ಟಾಗಬಹುದು, ಆಸ್ಪತ್ರೆ ಓಡಾಟಗಳಿರುವುದು. 18 ಮೇವರೆಗೂ ಕೇತು ಏಳನೇ ಮನೆಯಲ್ಲಿರುವರು. ಇದು ಕೇತುವಿಗೆ ಅಂತಹ ಉತ್ತಮ ಸ್ಥಾನವಲ್ಲ. ಏಳನೇ ಭಾವದಲ್ಲಿ ಇರುವಾಗ ಆ ಭಾವದ ವಿಶಿಷ್ಟತೆಯಿಂದ ದೂರ ಮಾಡುವರು. ನಿಮ್ಮ ಬಿಸಿನೆಸ್ ಪಾರ್ಟ್ನರ್ ಜೊತೆ ಮನಸ್ತಾಪ, ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯಗಳು ಬರುವುದು. ಗರ್ಭಿಣಿ ಸ್ತ್ರೀಯರಿಗೆ ಹೆಚ್ಚಿನ ವಿಶೇಷ ಗಮನವಹಿಸಿ. ರಾಹು ಅನುಚಿತ ಸಂಬಂಧಗಳೊಂದಿಗೆ ಮದುವೆ ಮಾಡಿಸಬಹುದು. ಇದರಿಂದ ನಿಮಗೆ ಸಮಸ್ಯೆಗಳಾಗಬಹುದು. ಗುಪ್ತಾಂಗಗಳಿಗೆ ಪೆಟ್ಟು ಬೀಳುವ ಅಥವಾ ಸಮಸ್ಯೆಗಳಾಗುವ ಸಾಧ್ಯತೆ ಇದೆ. 18 ಮೇ ನಂತರ ಕೇತು ನಿಮ್ಮ ಆರನೇ ಭಾವಕ್ಕೆ ಬರುವರು. ಇಲ್ಲಿ ಶತ್ರುಗಳ ಮೇಲೆ ಜಯ, ಸ್ಪರ್ಧಾತ್ಮಕವಾಗುವಿರಿ. ರೋಗ, ಋಣ, ಶತ್ರುಗಳ ನಾಶ ಮಾಡುವರು. ವಿದ್ವಾನರ ಸಾನ್ನಿಧ್ಯ ಸಿಗಬಹುದು. ನಿಮ್ಮನ್ನು ಒಬ್ಬ ವಿದ್ವಾನ್ ಮತ್ತು ಒಬ್ಬ ಶಿಕ್ಷಿತನ ರೂಪದಲ್ಲಿ ಸಮಾಜದ ಮುಂದೆ ನಿಲ್ಲಿಸುವರು. ಇದರಿಂದ ನಿಮ್ಮ ಹೆಸರು ಹೆಚ್ಚುವುದು. ಆರನೇ ಮನೆ ಕೇತು ನಿಮ್ಮ ಸೋದರ ಮಾವನ ಕಡೆಯವರಿಗೆ ಕಷ್ಟಗಳನ್ನು ನೀಡಬಹುದು. ಆಕ್ಸಿಡೆಂಟ್ಗಳಾಗಬಹುದು, ಬಿದ್ದು ಗಾಯಗಳಾಗಬಹುದು. ಪರಿಹಾರಕ್ಕಾಗಿ ಗಣೇಶನ ಪೂಜೆ ಮಾಡಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ, ದೇವಸ್ಥಾನಕ್ಕೆ ಒಂದು ಬಾವುಟವನ್ನು ನೀಡುವುದು ಉತ್ತಮ. ಈ ವರ್ಷ ನಡೆಯುವ ಘಟನೆಗಳು, ವಾದ ವಿವಾದಗಳು ನಿಮ್ಮ ತಲೆಯ ಮೇಲೆ ಬರುವುದು. ಕೆಲಸದ ಸ್ಥಳದಲ್ಲಿ ಜನರಿಗೆ ನಿಮ್ಮ ಮೇಲೆ ತಪ್ಪು ತಿಳುವಳಿಕೆ ಬರುವುದು. ನಿಮ್ಮಲ್ಲಿ ಮಂದಗತಿ ಇರುವುದು, ಸೋಮಾರಿತನ, ಹಣಕಾಸಿನ ವಿಷಯದಲ್ಲಿ ಮೋಸಗಳಾಗಬಹುದು. ಸ್ನೇಹಿತರಿಂದ ಸಹಾಯ ಮತ್ತು ನಷ್ಟಗಳಾಗುವ ಸಂಭವವಿದೆ. ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ. ಸ್ವಂತ ಉದ್ಯೋಗದಲ್ಲಿರುವವರಿಗೆ ಕೆಲಸಗಾರರಿಂದ ಕಷ್ಟವಾಗುವುದು. ಅವರು ನಿಮ್ಮ ಮಾತು ಕೇಳದಿರಬಹುದು. ವಿದೇಶಕ್ಕೆ ಹೋಗಿ ಬರುವ ಅವಕಾಶ ಇರುತ್ತೆ, ಆದರೆ ಅಲ್ಲೇ ಉಳಿಯಲು ಆಗುವುದಿಲ್ಲ. ದೂರ ಪ್ರಯಾಣ ಮಾಡುವಿರಿ. ಆಸ್ತಿ ಮನೆ ಮಾಡುವ ಯೋಗವಿದೆ. ನಿಮ್ಮ ದಶ ಸರಿಯಿದ್ದರೆ ಮಾತ್ರ ತೆಗೆದುಕೊಳ್ಳಿ. ಹೊಸ ವ್ಯಾಪಾರ ಪ್ರಾರಂಭ ಬೇಡ. ಮಾತಿನಲ್ಲಿ ಎಚ್ಚರವಿರಲಿ. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.